ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಕೋಲಾರ ಜಿಲ್ಲೆಯ ಹಿರಿಯ ಹೋರಾಟಗಾರರು ಮತ್ತು ಸಾಹಿತಿಗಳು ಆದ ಕೋಟಿಗನಹಳ್ಳಿ ರಾಮಯ್ಯ ಅವರ ಮೇಲೆ ಹಲ್ಲೆ ಮತ್ತು ದೌರ್ಜನ್ಯ ಮಾಡಿರುವುದನ್ನು ಬಂಧಿಸುವ ಬಗ್ಗೆ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕರ್ನಾಟಕ ಜಿಲ್ಲೆಯ ಹಿರಿಯ ಹೋರಾಟಗಾರರು ಮತ್ತು ಖ್ಯಾತ ಸಾಹಿತಿಗಳು ಆದ ಕೋಟಿಗಾನಹಳ್ಳಿ ರಾಮಯ್ಯ ಮತ್ತು ಅವರ ಮಗನ ಮೇಲೆ ದಿನಾಂಕ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬೆಳಿಗ್ಗೆ ಆರು ಮೂವತ್ತಕ್ಕೆ ಕೆಲವು ದುಷ್ಕರ್ಮಿಗಳು ದೇವಾಲಯದ ಧ್ವನಿವರ್ಧಕಗಳ ಸೌಂಡ್ ವಿಷಯಕ್ಕೆ ಸಂಬಂಧಪಟ್ಟಂತೆ ರಾಮಯ್ಯ ಅವರ ಮೇಲೆ ಮತ್ತು ಅವರ ಮಗನ ಮೇಲೆ ದೌರ್ಜನ್ಯವೆಸಗಿ ಮಾರಣಾಂತಿಕ ಹಲ್ಲೆ ನಡೆಸಿರುತ್ತಾರೆ. ಈಗ ಅವರು ಕೋಲಾರದ ಖಾಸಗಿ ಆಸ್ಪತ್ರೆ ಒಂದರಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಈ ಸೌಂಡ್ ವಿಷಯ ಎಂಬುದು ಕೇವಲ ನೆಪ ಮಾತ್ರ ಆಗಿತ್ತು, ದುಷ್ಕರ್ಮಿಗಳ ಉದ್ದೇಶವೇ ಬೇರೆ ಇರುತ್ತೆ. ಹಾಗಾಗಿ ದೌರ್ಜನ್ಯಕೋರ ಹಿಂದೆ ಇರುವ ಈ ಕಾರಣದ ಕೈಗಳನ್ನ ಹೊರಗೆ ಎಳೆದು ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ನ್ಯಾಯ ಒದಗಿಸೋದ್ರ ಜೊತೆಗೆ ಇನ್ನು ಮುಂದೆ ಇಂತಹ ಘಟನೆಗಳ ಜಿಲ್ಲೆಯಲ್ಲಿ ನಡೆಯದೇ ಇರುವ ಹಾಗೆ ತಾವುಗಳು ಕಾನೂನು ವ್ಯವಸ್ಥೆಯನ್ನ ಕಾಪಾಡಬೇಕು ಅಂತ ಈ ಮೂಲಕ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಘಟನೆ ಸಾಂಕೇತಿಕ ಪ್ರತಿಭಟನೆ ಮೂಲಕ ಒತ್ತಾಯ ಮಾಡ್ತಾ ಇದೆ. ಜಿಲ್ಲಾ ಸಂಘಟನಾ ಸಂಚಾಲಕರು ಲಕ್ಕೂರು ವೆಂಕಟೇಶ್, ತಾಲೂಕು ಪ್ರಧಾನ ಸಂಚಾಲಕರು ಬರಗೂರು ಶಂಕರಪ್ಪ, ಹುಲಿಮಂಗಲ ನಾಗರಾಜ್, ಹಿರಿಯ ಸಾಹಿತಿಗಳು, ರಾಜ್ಯ ಅನಿಕೇತನ ಸಂಸ್ಥಾಪಕರು ಮುನಿಕೃಷ್ಣಪ್ಪ, ಶ್ರೀನಿಧಿ, ಮಹಿಳಾ ಸಂಚಾಲಕಿ ಚಂದ್ರಕಲಾ, ಲಕ್ಕೂರು ರಮೇಶ್, ಮುನ್ನಯ್ಯ, ಯಲ್ಲಪ್ಪ ಮುಂತಾದವರು ಉಪಸ್ಥಿತರಿದ್ದರು.
ಧ್ವನಿವರ್ಧಕ ಹಾಕ್ಕೊಂಡು ವಿಪರೀತ ಸೌಂಡನ್ನು ಶಬ್ದವನ್ನು ಮಾಡ್ತಾ ಆ ಗ್ರಾಮದಲ್ಲಿ ಏನು ದೇವಸ್ಥಾನದ ಒಂದು ಮೈಕ್ ಹಾಕ್ಕೊಂಡು ವಿಪರೀತ ಸೌಂಡ್ ಇಕ್ಕಿರ್ತಾರೆ. ಅಂಥ ಸಂದರ್ಭದಲ್ಲಿ ನಮ್ಮ ರಾಮಣ್ಣವರು ಆ ವಿಚಾರವಾಗಿ ಹೇಳ್ತಾರೆ, ಸೌಂಡ್ ಕಮ್ಮಿ ಇಟ್ಕೊಂಡು ಇಟ್ಕೊಳ್ಳಿ ಅಂತ ಹೇಳ್ತಾರೆ. ಅದನ್ನು ಸಹಿಸದೆ ರಾಮಣ್ಣನವರ ಮೇಲೆ ದೌರ್ಜನ್ಯವೆಸಗಿದ್ದಾರೆ. ಈ ಒಂದು ಘಟನೆ ಕೇವಲ ರಾಮಣ್ಣವರ ಮೇಲೆ ಆಗಿರ್ತಕ್ಕಂಥ ಒಂದು ಹಲ್ಲೆ ಅಲ್ಲ, ಇದು ಪ್ರತಿಯೊಬ್ಬರ ದಲಿತರ ಮೇಲೆ, ಸಾಹಿತಿಗಳ ಮೇಲೆ ಆಗಿರ್ತಕ್ಕಂಥ ಒಂದು ದೌರ್ಜನ್ಯ ಇದು. ಯಾಕಂದರೆ ನಾವು ಹಿಂದೆ ನೋಡಿದ್ದೀವಿ, ಎಂ ಎಂ ಕಲಬುರ್ಗಿದೇನಾಯಿತು, ಗೌರಿ ಲಂಕೇಶ್ದೇನಾಯಿತು, ಮತ್ತು ಬಾಬಾ ಸಾಹೇಬ್ರ ಮೊಮ್ಮಗನಾದಂಥ ಆನಂದ್ ತೆಲ್ತುಂಬ್ರದೇನಾಯಿತು. ಸಾಮಾಜಿಕವಾಗಿ ಯಾರು ಧ್ವನಿ ಎತ್ತಾರೋ ಅವರ ಧ್ವನಿಯನ್ನು ಮಟ್ಟವಾಗೋ ರೀತಿಯಲ್ಲಿ ಈ ಒಂದು ಕೋಮುವಾದಿ ಶಕ್ತಿಗಳು ಮಾಡ್ಕೊಂಡು ಬರ್ತಾ ಇದ್ದಾವೆ. ಆ ನಿಟ್ಟಿನಲ್ಲಿ ಈ ಒಂದು ಘಟನೆಯಲ್ಲಿ ಯಾವುದೋ ಒಂದು ಸಮುದಾಯ ಆಗ್ಬೋದು, ಏನೋ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಥವಾ ಅಥವಾ ಇತರೆ ಯಾವುದೋ ಒಂದು ಸಮುದಾಯ ಆಗ್ಬೋದು, ಈ ಒಂದು ಘಟನೆಯಲ್ಲಿ ಯಾರೇ ಘಟನೆಯಲ್ಲಿ ಪಾಲ್ಗೊಂಡಿದ್ರು ಕೂಡ ಅವರಿಗೆ ಒಂದು ಕಠಿಣ ಶಿಕ್ಷೆ ಆಗಬೇಕು. ಮತ್ತು ನಮ್ಮ ಜಿಲ್ಲಾ ವರಿಷ್ಠಾಧಿಕಾರಿ ಈಗಾಗಲೇ ಅವರನ್ನು ಬಂಧನ ಮಾಡಿದ್ದಾರೆ.
ಹಾಗಾಗಿ ಜಿಲ್ಲಾ ವರಿಷ್ಠಾಧಿಕಾರಿಗಳು ಅವರನ್ನು, ನಮ್ಮ ಕೋಟಿಗಾನಹಳ್ಳಿ ರಾಮಣ್ಣವರನ್ನು ಆಸ್ಪತ್ರೆಗೆ ಕೂಡ ದಾಖಲಿಸಿದ್ದಾರೆ. ಖಾಸಗಿ ಆಸ್ಪತ್ರೆಯಲ್ಲಿ ಈಗಾಗಲೇ ಚಿಕಿತ್ಸೆ ಪಡೀತಾ ಇರ್ತಾರೆ. ಆದ್ದರಿಂದ ಏನು ಈ ಪುಂಡಾಟಿಕೆಯನ್ನು ನಡೆಸಿದ್ದಾರೆ, ಅವರ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು. ಆದ್ದರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇವತ್ತು ಅಂಬೇಡ್ಕರ್ ವಾದ ಮಾವಳ್ಳಿ ಶಂಕರ್ಜಿ ಅವರ ನೇತೃತ್ವದಲ್ಲಿ ಇವತ್ತು ತುರ್ತಾಗಿ ನಾವು ಇವತ್ತು ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಒಂದು ಅಕ್ಕತಾಯಿಗಳು ಏನಪ್ಪ ಅಂದರೆ, ಈಗ ಏನು ಕೋಟಿಗಾನಹಳ್ಳಿ ರಾಮಣ್ಣವರ ಮೇಲೆ ಹಲ್ಲೆ ಆಗಿದೆ, ಅದರ ಹಿಂದೆ ಇರ್ತಕ್ಕಂಥ ಕಾಣದ ಕೈಗಳು ಯಾರಿದ್ದಾರೆ ಅವರನ್ನು ಪತ್ತೆ ಮಾಡಿ ಅವರಿಗೆ ಸರಿಯಾದ ಶಿಕ್ಷೆ ಮತ್ತು ಮನವರಿಕೆ ಆಗಬೇಕು. ಯಾಕಂದರೆ ಇವತ್ತು ಅವರು ಮಾಡಿರೋದು ಕೇವಲ ರಾಮಣ್ಣನವರಂದರೆ ಏನು ಅಂದ್ಕೊಂಡಿದ್ದಾರೆ ಅವರು? ಒಂದು ಜೇನು ಹುಳ ಇದ್ದಂಗೆ, ಜೇನು ಹುಳಕ್ಕೆ ಜೇನಕ್ಕೆ ಗೂಡಿಗೆ ಒಂದು ಕಲ್ಲೇಟು ಹೊಡೆದ್ರೆ ಏನು ಮಾಡುತ್ತೆ ಅದು? ಆ ರೀತಿ ನಮ್ಮನ್ನು ನಮ್ಮ ಮತ್ತು ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು. ಇಂತಹ ಘಟನೆಗಳು ರಾಜ್ಯದಲ್ಲಿ, ನಮ್ಮ ಕೋಲಾರ ಜಿಲ್ಲೆಯಲ್ಲ, ಇದು ಹೋರಾಟದ ತವರೂರು ಇದು ಮಾಲೂರು. ಹಾಗಾಗಿ ಕೇವಲ ಕೋಲಾರ ಜಿಲ್ಲೆಯಲ್ಲ, ಇಡೀ ರಾಜ್ಯದಲ್ಲಿ ಸಾಹಿತಿಗಳ ಮೇಲೆ, ಸಾಮಾಜಿಕ ಹೋರಾಟಗಾರರ ಮೇಲೆ ಇಂತಹ ಅಹಿತಕರ ಘಟನೆಗಳು ನಡೆಯದಂತೆ ನಮ್ಮನ್ನಾಳುವ ಸರ್ಕಾರಗಳು ಎಚ್ಚೆತ್ಕೋಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಏನು ದಂಡಾಧಿಕಾರಿಗಳಿಗೆ ಒಂದು ಮನವಿ ಪತ್ರವನ್ನು ಕೊಡಲು ಬಂದಿದ್ದೇವೆ. ಜೈ ಭೀಮ್. ಜೈ ಭೀಮ್.